ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ದೇಹ ಬುದ್ಧಿಯ ತ್ಯಾಗ ಮಾಡಬೇಕು. ಮಾನಕ್ಕೆ ಕಾರಣ ಅಭಿಮಾನವೇ ಆಗಿರುತ್ತದೆ. ನಾನು ದೊಡ್ಡವನೂ ಎಂದು ತಿಳಿದುಕೊಳ್ಳುವುದರಿಂದ ಮಾನದ ಅಪೇಕ್ಷೆಯಾಗುತ್ತದೆ. ಈ ಅಭಿಮಾನವೇ ನಿಮ್ಮ ಹಾಗೂ ಭಗವಂತನ ಮಧ್ಯದಲ್ಲಿ ಅಡ್ಡ ಬರುತ್ತದೆ. ಈ ಅಭಿಮಾನವನ್ನು ಹೊಡೆದು ಹಾಕುವುದಕ್ಕಾಗಿಯೇ ಗುರುವಿನ ಆಜ್ಞೆ ಇರುವುದು, ಗುರುವಾಜ್ಞೆ ಇರುವುದು. ಅವರಿಗೆ ಶರಣು ಹೋಗುವುದು ಹಾಗೂ ಅವರು ಹೇಳಿದ ಸಾಧನೆ ಮಾಡುವುದು ಇವೇ ಮುಖ್ಯ ಉಪಾಯಗಳಾಗಿರುತ್ತವೆ. ಆದರೆ ಈ ಸಾಧನೆಗಳು ನಿರಭಿಮಾನದಿಂದ ಆಗಬೇಕು. ಈ ಅಭಿಮಾನವು ಬಹಳ ಸೂಕ್ಷ್ಮವಾಗಿರುತ್ತದೆ. ನಾನು ಗುರುವಾಜ್ಞೆಯಲ್ಲಿ ಇರುತ್ತೇನೆ, ಇನ್ನು ನನ್ನ ಅಭಿಮಾನವೆಲ್ಲ ಹೋಯಿತು ಎಂದು ಹೇಳುವವರು ಕೂಡ ಅಭಿಮಾನದ ಮಾತೆ. ಆ ರೀತಿ ಹೇಳುವುದು ಕೂಡ ಅಭಿಮಾನದ ಮಾತೆ ಆಗಿರುತ್ತದೆ. ನಿಜವಾಗಿ ನೋಡಿದರೆ ಅಭಿಮಾನ ಹೊಂದುವಂತಹುದು ನಮ್ಮ ಹತ್ತಿರ ಇರುವುದಾದರೂ ಏನು? ಶಕ್ತಿಯೋ, ದುಡ್ಡೋ ಅಥವಾ ಕೀರ್ತಿಯೋ? ಜಗತ್ತಿನಲ್ಲಿ ನಮಗಿಂತ ದೊಡ್ಡವರು ಎಷ್ಟೋ ಜನರು ಇರುತ್ತಾರೆ. ಆದರೆ ಆಶ್ಚರ್ಯವೆಂದರೆ ಭಿಕ್ಷೆ ಬೇಡುವವರಲ್ಲಿಯೂ ಬಹಳ ದೊಡ್ಡ ಅಭಿಮಾನವಿರುತ್ತದೆ. ಅವನು ಕೂಡ ನಾನು ಇಂಥವರ ಮನೆಗೆ ಭಿಕ್ಷೆಗೆ ಹೋಗಿದ್ದೆ, ಅವರು ನನಗೆ ದೂರ ಹೋಗು ಎಂದರು, ಅಂದಿನಿಂದ ನಾನು ಅವರ ಮನೆಯ ಬಾಗಿಲಿಗೆ ಹೋಗಿಯೇ ಇಲ್ಲ ಎನ್ನುತ್ತಾನೆ. ಅಂದ ಮೇಲೆ ಈ ಅಭಿಮಾನ ಹಾಗೂ ಅಪಮಾನ ಏನು ಇರುತ್ತದೆ ಎಂಬುದರ ಶೋಧ ಮಾಡಬೇಕು. ಇದಕ್ಕೆ ಅತ್ಯಂತ ಮೂಲ ಕಾರಣವೆಂದರೆ ದೇಹಬುದ್ಧಿ. ಈ ದೇಹಬುದ್ಧಿ ಸಂಪೂರ್ಣವಾಗಿ ಹೋಗಬೇಕು. ಗಿಡಕ್ಕೆ ಗೊಬ್ಬರ ಹಾಕುತ್ತಾ ಹೋದರೆ ಅದು ಸಾಯುವುದೇ? ಜನರು ನನಗೆ ಉತ್ತಮ ಅನ್ನಬೇಕು, ಮಾನ ಕೊಡಬೇಕು ಹಾಗೂ ಬೈದರೆ ಬೇಸರವೆನಿಸುವುದು. ಇದೆಲ್ಲವುಗಳು ಆ ದೇಹಬುದ್ಧಿಗೆ ಗೊಬ್ಬರ ಹಾಕಿದಂತೆ ಇರುತ್ತದೆ. ಉತ್ತಮ, ಕೆಟ್ಟ, ಮಾನ, ಅಪಮಾನ ಸರ್ವಸ್ವವನ್ನು ಭಗವಂತನಿಗೆ ಸಮರ್ಪಿಸಬೇಕು. ವಸ್ತುತಃ ಕರ್ತೃತ್ವವನ್ನೇ ಅವನಿಗೆ ಸಮರ್ಪಿಸಿಬಿಡಬೇಕು. ಅಂದರೆ ಆ ಕೃತ್ಯದ ಪರಿಣಾಮ ಮನಸ್ಸಿನ ಮೇಲೆ ಆಗಗೊಡಬಾರದು. ವ್ಯವಹಾರದಲ್ಲಿ ಸ್ವಲ್ಪಾದರೂ ಅಭಿಮಾನ ಬೇಕಾಗುತ್ತದೆ. ಆದರೆ ಅದು ಕೇವಲ ಕಾರ್ಯದ ಮಟ್ಟಿಗೆ ಇರಬೇಕು. ವರಿಷ್ಠರು ತಮ್ಮ ನೌಕರರೊಂದಿಗೆ ವರ್ತಿಸುವಾಗ ಅಭಿಮಾನ ಬೇಕು. ಆದರೆ ಅದು ಕೇವಲ ಅಷ್ಟರ ಮಟ್ಟಿಗೆ ಆಗಬೇಕು.
ಮನಸ್ಸಿನ ಮೇಲೆ ಅದರ ಪರಿಣಾಮ ಆಗಗೊಡಬಾರದು. ಈ ದೇಹಬುದ್ಧಿಯ ಅಭಿಮಾನ ಹೋಗುವುದಕ್ಕಾಗಿ ನಾವು ಗುರುಗಳವರಾಗಿರಬೇಕು. ಕನಿಷ್ಠ ಪಕ್ಷ ಆಗ್ರಹಪೂರ್ವಕವಾಗಿ ಆದರೂ ನಾನು ಅವರವನು ಇರುತ್ತೇನೆ ಎಂದು ಅನ್ನುತ್ತಿರಬೇಕು. ಸದ್ಗುರುಗಳು ನಿಮಗೆ ಗೊತ್ತಿಲ್ಲದಂತೆ ನಿಮ್ಮ ಅಭಿಮಾನ ದೂರ ಮಾಡುತ್ತಾರೆ. ಪರಮಾರ್ಥದಲ್ಲಿ ಸತ್ಪುರುಷರ ಮಾತು ಕೇಳುವುದೇ ಮಹತ್ವದ್ದಾಗಿರುತ್ತದೆ. ಈ ವಿಷಯದಲ್ಲಿ ನಾವು ತಂದೆ ತಾಯಿಗಳ ಮಾತು ಏಕೆ ಕೇಳಬಾರದು? ಯಾರ ಮನಸ್ಸು ತಮ್ಮ ನಿಯಂತ್ರಣದಲ್ಲಿ ಇರುತ್ತದೆಯೋ, ಯಾರ ಮನಸ್ಸು ಸ್ಥಿರವಾಗಿರುತ್ತದೆಯೋ, ಅಥವಾ ಯಾರ ಮನಸ್ಸು ಯಾವಾಗಲೂ ಭಗವಂತನ ಹತ್ತಿರ ಇರುತ್ತದೆಯೋ ಅಂಥವರ ಮಾತು ಕೇಳುವುದೇ ವಿಶೇಷವಾಗಿರುತ್ತದೆ. ನಮ್ಮ ದೇಹಬುದ್ಧಿಯ ಪ್ರಕಾರವು ಬಹಳ ಸೂಕ್ಷ್ಮ ಹಾಗೂ ವಿಲಕ್ಷಣವಾಗಿರುತ್ತದೆ. ಸಗುಣೋಪಾಸನೆಯು ನಮ್ಮ ಸ್ವಭಾವಕ್ಕೆ ಅಥವಾ ರೂಢಿಗೆ ಅಡ್ಡ ಬರುತ್ತದೆ ಎಂದು ನಾವು ಅದನ್ನು ಮಾಡುವುದಿಲ್ಲ. ಅತ್ಯಂತ ಸುಲಭವಾದ ಸಾಧನೆ ಎಂಬ ಭಾವನೆಯಿಂದ ನಾಮಸ್ಮರಣೆ ಮಾಡುವುದಿಲ್ಲ. ಹಾಗೂ ಪುಕ್ಕಟೆ ಊಟಕ್ಕೆ ಹಾಕಿದಂತಾಗುವುದಲ್ಲ ಎಂಬ ಭಾವನೆಯಿಂದ ಅನ್ನದಾನ ಮಾಡುವುದಿಲ್ಲ. ಈ ರೀತಿಯಾಗಿ ಮನುಷ್ಯನು ಪುಕ್ಕಟೆ ಹಾಳಾಗಿ ಹೋಗುವನು. ದೇಹ ಬುದ್ಧಿಯನ್ನು ಕಳೆದುಕೊಳ್ಳಲು ಸಂತರ ಗ್ರಂಥಗಳ ವಾಚನದ ಅವಶ್ಯಕತೆ ಇರುತ್ತದೆ. ಬೆಳಗಾಯಿತೆಂದರೆ ಸ್ವಲ್ಪ ಕತ್ತಲೆ, ಸ್ವಲ್ಪ ಬೆಳಕು ಇರುತ್ತದೆ. ನಮ್ಮ ಸ್ಥಿತಿಯು ಹೀಗೆಯೇ ಇರುತ್ತದೆ. ದೇಹಬುದ್ಧಿಯ ಕತ್ತಲೆಯಲ್ಲಿ ಭಗವಂತನ ಸ್ಮರಣೆಯ ಕಿಂಚಿತ್ ಪ್ರಕಾಶವಿರುತ್ತದೆ. ಈ ದೇಹಬುದ್ಧಿಯ ಅಂಧಕಾರವು ದೂರವಾಗಿ ಪೂರ್ಣ ಪ್ರಕಾಶ ಕಾಣುವುದಕ್ಕೆ ಭಗವಂತನ ಅನುಸಂಧಾನದಂಥ ಬೇರೆ ಉಪಾಯವಿಲ್ಲ. ನಾನು ಎಂಬ ಭಾವನೆಯ ಹಾಗೂ ಅಭಿಮಾನದ ಪೂರ್ಣಾಹುತಿ ಕೊಡುವುದೇ ನಿಜವಾದ ಯಜ್ಞವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.